ನೇಹ ಗೌಡ ಮಗಳಿಗೆ ಶಾರದಾ ಅಂತ ಹೆಸರು ಇಟ್ಟಿದ್ದೇಕೆ? ಗುಟ್ಟು ಬಿಚ್ಚಿಟ್ಟ ನಟಿಯ ತಂದೆ. ಇತ್ತೀಚಿನ ಟ್ರೆಂಡ್ ಬೇರೆ. ನಮ್ಮ ಸಂಸ್ಕೃತಿ ಬಗ್ಗೆ ಯಾರೂ ಸಹ ಯೋಚಿಸದ ಕಾಲ ಬಂದ್ಬಿಟ್ಟಿದೆ. ಬಹುತೇಕರು ಇದೇ ಹಾದಿ ಹಿಡಿದು ಬಿಟ್ಟಿದ್ದಾರೆ. ಹಾಗಂತ ಎಲ್ಲರನ್ನೂ ಒಂದೇ ತಕ್ಕಡಿಗೆ ಹಾಕೋದು ಕೂಡ ಸರಿಯಿಲ್ಲ. ಇವತ್ತಿಗೂ ಕೆಲವರು ಟ್ರೆಡಿಷನಲ್ ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ ಒಂದಷ್ಟು ದಿನ ದಿಟ್ಟ ಹೆಜ್ಜೆಯನ್ನ ಇಡ್ತಿದ್ದಾರೆ. ಇದೇ ಸಾಲಿನಲ್ಲಿದ್ದಾರೆ ಕನ್ನಡದ ಕಿರುತೆರೆಯ ಸ್ಟಾರ್ ನಟಿ ನೇಹ ಗೌಡ. ನಟಿ ನೇಹ ಗೌಡ ಸಖತ್ ಫೇಮಸ್ ಕೂಡ ಆಗಿದ್ದೇ ಗೊಂಬೆ ಅನ್ನೋ ಹೆಸರಿನಿಂದ. ಈ ಗೊಂಬೆ ಅನ್ನೋ ಹೆಸರು ಇವರನ್ನ ಬ್ರ್ಯಾಂಡ್ ಮಾಡ್ತು. ಇಂಟ್ರೆಸ್ಟಿಂಗ್ ಅಂದ್ರೆ ಗೊಂಬೆ ಅನ್ನೋದು ಮಾಡರ್ನ್ ಹೀರೋ ನೇಮ್ ಅಲ್ಲವೇ ಅಲ್ಲ. ಪ್ರತಿಯೊಂದು ಮನೆಯಲ್ಲೂ ತಮ್ಮ ಮುದ್ದು ಹೆಣ್ಣು ಮಕ್ಕಳನ್ನ ಗೊಂಬೆ ಅಂತಾನೆ ಕರೆಯೋದು. ಇದೊಂದು ಚಂದದ ಹೆಸರು. ಹಳೆಯ ಕಾಲದಿಂದಲೂ ಅಜ್ಜಿಯರೋ, ಅಮ್ಮಂದಿರೋ, ಚಿಕ್ಕಮ್ಮಂದಿರೋ ಮುದ್ದು ಮಕ್ಕಳನ್ನ ಗೊಂಬೆ ಅಂತಾನೆ ಕರೆಯೋದು. ಹೀಗಾಗಿಯೇ ನೇಹಾ ಗೌಡ ಅವರ ಈ ಗೊಂಬೆ ಪಾತ್ರ ಜನ ಮೆಚ್ಚುಗೆ ಗಳಿಸಿದ್ದು ಮತ್ತು ಜನರ ನಾಲಿಗೆಯಲ್ಲಿ ಗೊಂಬೆ ಅನ್ನೋ ಪದ ಇವತ್ತಿಗೂ ನಲಿದಾಡ್ತಿದೆ. ವಿಶೇಷ ಅಂದ್ರೆ ನೇಹಾ ಗೌಡ ಅವರು ತಮ್ಮ ಮಗಳಿಗೆ ನಾಮಕರಣ ಮಾಡಿರುವ ಹೆಸರು ಎಲ್ಲ ತರಹದ ಜನರ ನಾಲಿಗೆಯ ಮೇಲೆ ನಲಿದಾಡುತ್ತಿರುವಂತದ್ದು. ಶತಮಾನಗಳಿಂದ ಮನಸ್ಸಿಗೆ ಹತ್ತಿರವಾದ ಹೆಸರೇ ಅದುವೇ ಶಾರದಾ. ನೇಹಾ ಗೌಡ ತಮ್ಮ ಮುದ್ದಾದ ಮಗಳಿಗೆ ಶಾರದಾ ಅನ್ನೋ ಹೆಸರು ನಾಮಕರಣ ಮಾಡಿದ್ದಾರೆ. ಕೇಳಿದಾಗ ಪ್ರತಿಯೊಬ್ಬರು ಬೆರಗಾದ್ರು. ವಾವ್, ತುಂಬಾ ಚೆನ್ನಾಗಿದೆ ಅಂದವರು ಉಂಟು. ಈ ಕಾಲದಲ್ಲಿ ಇಂಥ ಹೆಸರಿಟ್ಟಿದ್ದೀರಾ ಅಂತ ಆಶ್ಚರ್ಯಗೊಂಡವರು ಸಹ ಉಂಟು. ಹಾಗಾದ್ರೆ ನೇಹಾ ಗೌಡ ಅವರು ತಮ್ಮ ಮಗಳಿಗೆ ಈ ಹೆಸರು ನಾಮಕರಣ ಮಾಡಿದ್ದೇಕೆ ಅನ್ನೋದ್ರ ಬಗ್ಗೆ ಅವರ ತಂದೆ ರಾಮಕೃಷ್ಣ ಅವರು ಹೇಳಿದ್ದಾರೆ ನೋಡಿ. ಈಗಂತೂ ಹೊಸ ಹೊಸ ಹೆಸರುಗಳನ್ನ ಜನ ಇಡ್ತಿದ್ದಾರೆ. ಅದರಲ್ಲೂ ಇಂಗ್ಲಿಷ್ ಟೋನ್ ಇರುವಂತ ಹೆಸರು ಬರ್ತಿವೆ. ಆದ್ರಿಂದ ಮೊಮ್ಮಗಳಿಗೆ ನಮ್ಮ ಪರಂಪರೆಯ, ನಮ್ಮ ಸಂಸ್ಕೃತಿ ಇದೆಲ್ಲ ಬಿಂಬಿತವಾಗುವಂತಹ ಹೆಸರನ್ನ ಇಡಬೇಕು ಅಂತ ಅನ್ನಿಸ್ತಿತ್ತು. ಹೀಗಾಗಿ ಶಾರದಾ ಅಂತ ಹೆಸರನ್ನ ಇಟ್ಟಿದ್ದೇವೆ. ಈ ಹೆಸರನ್ನ ಕೇಳಿದ ಎಲ್ಲರಿಗೂ ಖುಷಿ ಕೊಟ್ಟಿದೆ. ಅದರಿಂದ ನಮ್ಮೆಲ್ಲರಿಗೂ ಖುಷಿಯಾಗಿದೆ ಸಹ. ಶಾರದೆ ನಮ್ಮ ವಿದ್ಯಾದೇವತೆ, ವಿದ್ಯೆಗೆ ಆಕೆಯೇ ಅಧಿಪತಿ. ಶಾರದೆ ಒಲಿಯದಿದ್ರೆ ಬದುಕು ಇವತ್ತಿನ ಕಾಲದಲ್ಲಿ ಕಷ್ಟವೇ ಸರಿ. ಈ ಅಕ್ಷರ ದೇವತೆಯ ಹೆಸರನ್ನ ಈ ಮೊದಲು ಯಾಕೆ ಇಡ್ತಿದ್ರು ಗೊತ್ತಾ? ನಮ್ಮ ಮಗಳಿಗೆ ವಿದ್ಯೆ ಬುದ್ಧಿ ಚೆನ್ನಾಗಿ ಸಿಗ್ಲಿ ಅನ್ನೋ ಕಾರಣಕ್ಕೆ. ಇವತ್ತಿಗೂ ಶೃಂಗೇರಿ ಶಾರದಾ ಪೀಠದಲ್ಲಿ ಅಕ್ಷರಾಭ್ಯಾಸ ಮಾಡಿಸಿ ಮಕ್ಕಳನ್ನ ಶಾಲೆಗೆ ಸೇರಿಸೋ ಪ್ರತೀತಿ ಇದೆ. ಹಿಂದೂ ಧರ್ಮದಲ್ಲಿ ಶಾರದೆಗೆ ದೊಡ್ಡ ಸ್ಥಾನವಂತೂ ಇದ್ದೇ ಇದೆ. ಹಿಂದೂ ದೇವರ ಹೆಸರಿಡುವುದು ಮೊದಲಿನಿಂದಲೂ ನಡೆದುಕೊಂಡು ಬಂದಿರುವಂತಹ ಸಂಪ್ರದಾಯ. ಈಗೀಗ ಅದು ಬದಲಾಗಿದೆ ಅಷ್ಟೇ. ನೇಹಾ ಗೌಡ ಮತ್ತು ಚಂದನ್ ದಂಪತಿ ಮಗುವಿಗೆ ಶಾರದಾ ಅನ್ನೋ ಹೆಸರಿಟ್ಟಿದ್ದು ನಮ್ಮ ಸಂಸ್ಕೃತಿಯನ್ನು ಮುಂದುವರಿಸಲು ಮತ್ತು ಮಗಳಿಗೆ ಆ ಶಾರದೆ ಒಲಿಯಲಿ ಅನ್ನೋ ಕಾರಣಕ್ಕೆ ಅಂತ ತಿಳಿದು ಬಂದಿದೆ. ನಿಜಕ್ಕೂ ಇದು ಪ್ರತಿಯೊಬ್ಬರನ್ನ ನಿಬ್ಬೆರಗುಗೊಳಿಸಿರೋದು ಕನ್ಫರ್ಮ್. ಮುಂದಿನ ದಿನಮಾನಗಳಲ್ಲಿ ರಿವರ್ಸ್ ಟ್ರೆಂಡ್ ಸೃಷ್ಟಿಯಾದರೆ ಅಚ್ಚರಿ ಪಡುವಂತಿಲ್ಲ ಫ್ರೆಂಡ್ಸ್. ಹೀಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.